ಜೀವನದ ರುಚಿಯನ್ನ ಸವಿಯೋಕೆ ಅದು ನಮಗೆ ನೀಡೋ ಎಲ್ಲಾ ಸ್ವಾದಗಳನ್ನ ನಾವು ಅನುಭವಿಸ್ಲೇಬೇಕು. ಒಂದು ಹೊಸ ಅವಕಾಶ ಜೀವನದಲ್ಲಿ ಹೊಸ ಬಾಗಿಲುಗಳನ್ನ ತೆರೆಯುತ್ತದೆ. ಆದರೆ ಅವಕಾಶದೊಂದಿಗೆ ಬರುವ ಸಂಕಟಗಳೊಂದಿಗೆ ಕಷ್ಟ ನಷ್ಟಗಳ ಅರಿವು ಕೂಡ ಒಂದು ವಿಭಿನ್ನ ಅನುಭವವೇ. ಅಂದುಕೊಂಡಿದ್ದೆಲ್ಲ ಆಗದ ಆ ಕ್ಷಣಗಳಲ್ಲಿ ಜೀವನ ಎಷ್ಟು ಕಹಿ ಅನ್ನೋದು ಕೂಡ ತಿಳಿಸುತ್ತೆ. ಇಷ್ಟೆಲ್ಲ ಆದ್ರೂ ಜೀವನ ಎಂಬ ಅಡುಗೆಯನ್ನ ಒಳ್ಳೆಯ ಉದ್ದೇಶದಿಂದ ಸಿಹಿಯಾಗಿಸಬೇಕು. ಈ ಎಲ್ಲಾ ಸ್ವಾದಗಳ ಮಿಶ್ರಣವನ್ನ ಒಗ್ಗೂಡಿಸಿದಾಗ ತಯಾರಾಗೋದೇ ಈ ರಸವತ್ತಾದ pachadi. ಎಲ್ಲಾ ತಿನಿಸುಗಳಂತೆ ಜೀವನ ಕೂಡ ಇನ್ನೊಬ್ಬರ ಜೊತೆ ಹಂಚಿಕೊಂಡಾಗಲೇ ಇನ್ನೂ ಹೆಚ್ಚು ರುಚಿಕರ. ಜೀವನದಲ್ಲಿ ಒಂದು ಒಳ್ಳೆಯ ಉದ್ದೇಶವಿದ್ದು ಕಷ್ಟ-ನಷ್ಟಗಳನ್ನ ಎದುರಿಸಿ ಮೆಟ್ಟಿ ನಿಂತಾಗ ದುಃಖಗಳು ಮರೆಯಾಗಿ ಸಿಹಿ ಕ್ಷಣಗಳು ದುಪ್ಪಟ್ಟಾಗುತ್ತವೆ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.